ವಿಧಾನಸಭೆಯಲ್ಲಿ ಪಂಚಮಸಾಲಿ lathicharge ಚರ್ಚೆಗೆ ಒತ್ತಾಯ ಕಂಡುಬಂತು. ಪ್ರಶ್ನೋತ್ತರದ ನಂತರ ಕೊಡ್ತೀನಿ ಅಂತ ಸ್ಪೀಕರ್ ಖಾದರ್ ಅವರು ಹೇಳಿದರು. ಹೆಚ್ಚಾಗಿ ಒತ್ತಡ ಕೇಳಿಬರ್ತಾ ಇತ್ತು. ಪಂಚಮಸಾಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ lathicharge ಆಯ್ತಲ್ಲ, ಆ ವಿಚಾರವಾಗಿ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಪ್ರಶ್ನೋತ್ತರದ ನಂತರ ಸಮಯ ಕೊಡ್ತೀನಿ ಅಂತ ಸ್ಪೀಕರ್ UT Khader ಅವರು ಹೇಳಿದ್ರು. ಇಲ್ಲ, ಈಗಲೇ ಚರ್ಚೆಗೆ ಅವಕಾಶ ಕೊಡಿ ಅಂತ ವಿಪಕ್ಷ ಪಟ್ಟು ಹಿಡಿತು. ವಿಧಾನಸಭೆಯಲ್ಲಿ ತೀವ್ರ ಸದ್ದು ಗದ್ದಲ ಕೂಡ ಉಂಟಾಯಿತು. ನಿನ್ನೆ ಪಂಚಮಸಾಲಿ ಸಮುದಾಯ 2A ಮೀಸಲಾತಿಗೆ ಸಂಬಂಧಪಟ್ಟಂತೆ ಹೋರಾಟ ನಡೆಸುವಂತ ಸಂದರ್ಭದಲ್ಲಿ lathicharge ಮಾಡಲಾಗಿತ್ತು. ಅನೇಕರು ಗಾಯಗೊಂಡಿದ್ದಾರೆ. ಏಕಾಏಕಿಯಾಗಿ ಈ ಪ್ರತಿಬಂಧಕ ಕಾಯ್ದೆಯನ್ನ ಉಲ್ಲಂಘನೆ ಮಾಡಿದ್ದಕ್ಕೆ lathicharge ಆಯಿತು ಅಂತ ಈಗಾಗಲೇ ಪರಮೇಶ್ವರ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಟ್ ವಿಧಾನಸಭೆಯಲ್ಲಿ ಇದಕ್ಕೆ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ವಿಪಕ್ಷ ಪಟ್ಟು ಹಿಡಿತು. ಇಲ್ಲ, ಪ್ರಶ್ನೋತ್ತರದ ಸಮಯದ ನಂತರ ನಾನು ಇದಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಸ್ಪೀಕರ್ UT Khader ಅವರು ಹೇಳಿದ್ರು. ಬಟ್ ಈಗಲೇ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ, ಈಗಲೇ ಚರ್ಚೆ ಆಗಬೇಕು ಅಂತ ವಿಪಕ್ಷ ಪಟ್ಟು ಹಿಡಿತು. ಇದೇ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ತೀವ್ರ ಸದ್ದು ಗದ್ದಲ ಕೂಡ ಹೆಚ್ಚಾಯಿತು. ಸದ್ದು ಗದ್ದಲ ಹೆಚ್ಚಾಗ್ತಾ ಇದ್ದಂತೆ 10 ನಿಮಿಷ ಕಾಲ ಕಲಾಪವನ್ನ ಮುಂದೂಡಿಕೆ ಮಾಡಲಾಗಿದೆ.
ದೌರ್ಜನ್ಯ ಅಲ್ವೇನು? ಹೋರಾಟ ಮಾಡಕ್ ಹಕ್ಕಿಲ್ವಾ? ದಯವೇ ಧರ್ಮದ ಮೂಲ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು.
ಆ ವಿಚಾರಕ್ಕೆ ಚರ್ಚೆಗೆ ಅವಕಾಶ ಕೊಡಿ.
ದಯ ಇಲ್ದಂಗೆ ಹೊಡೆದಾಕಿದ್ದಾರೆ ಅವರಿಗೆ.
ಈಗ ಆ ವಿಚಾರಕ್ಕೆ ಚರ್ಚೆಗೆ ಅವಕಾಶ ಕೊಡಿ.
ಏನ್ ನ್ಯಾಯ ಇದು? ಇದು ದೌರ್ಜನ್ಯ ಅಲ್ವೇನು? ಹೋರಾಟ ಮಾಡಕ್ ಹಕ್ಕಿಲ್ವಾ? ಪ್ರತಿ
ಸದನ ನಡೀತಾ ಇರ್ಬೇಕಾದ್ರೆ lathicharge
ಸದನ ನಡೀಬೇಕಾದ್ರೆ
ಈಗ ನಾನು ಅವರಲ್ಲಿ
ಸೋಮವಾರ ಬೆಳಿಗ್ಗೆ ಬಂದವರು
ಮಾಡ್ತಾ ಇದಾರಲ್ಲ.
ಕೇಳಿದ್ದೇನೆ,
ಅಲ್ಲ, ಸದನ
ಸ್ಟೇಟ್ಮೆಂಟ್ ಮಾಡ್ಬೇಕಾಗಿತ್ತು.
ಅವರಲ್ಲಿ ನಾನು ಕೇಳಿದ್ದೇನೆ.
ನಡೆಯುವಾಗ ಲಾಠಿ ಚಾರ್ಜ್
ಈಗ
ಸ್ಟೇಟ್ಮೆಂಟ್ ಮಾಡೋದು ಬಿಟ್ಟು ಚರ್ಚೆ ಮಾಡ್ತೀನಿ ಅಂತಂದ್ರೆ
ಚರ್ಚೆ ಎಲ್ಲಾರು ಇಲ್ಲ ಅಂದ್ರೆ ಇನ್ನೇನ್ ಮಾಡ್ಬೋದು?
ಅವಕಾಶ ಕೊಡಿ.
ಏನ್ ಚರ್ಚೆ ಮಾಡಿ lathicharge ಮಾಡಿದ್ರ?
ನಡೆಯುವಂತ ಸಂದರ್ಭದಲ್ಲಿ
ಸದನ ನಡೆಯುವಾಗ ಈ ನಮೂನಿ ಮಾಡ್ತಾರೆ.
ಚರ್ಚೆ ಮಾಡ್ತಾರೆ.
ಚರ್ಚೆ ಮಾಡಿ lathicharge ಮಾಡಿದ್ರ?
ಮಾನ್ಯ ಅಧ್ಯಕ್ಷರೇ, ಚರ್ಚೆಗೆ ಅವಕಾಶ ಮಾಡ್ಕೊಡಿ. ನಾವು ಚರ್ಚೆಗೆ ಸಿದ್ಧಿದ್ದೇವೆ.
ಚರ್ಚೆ ಮಾಡಿ lathicharge ಮಾಡಿದ್ರಲ್ಲ, ಸೋಮೋಟ ಬಂದವ್ರು ಹೇಳಿಕೆ ಮಾಡ್ಬೇಕಾಗಿತ್ತು. ಮಾಡಿ ಸದನ ಅರ್ಧ ಗಂಟೆ ಮುಂದಕ್ಕಾಕಿ ಮುಖ್ಯಮಂತ್ರಿಗಳು ಬಂದು ಹೇಳಿಕೆ ಮಾಡ್ಲಿ. ಸದನ ಬಂದು lathicharge
ಚರ್ಚೆ
ಮಾನ್ಯ ಅಧ್ಯಕ್ಷರೇ,
ಆಗಿದೆ,
ಮಾಡೋದಕ್ಕೆ
ನಾವು ಒಂದ್
ಮುಖ್ಯಮಂತ್ರಿಗಳು ಸದನ ಗಮನಕ್ಕೆ
ಅವಕಾಶ ಕೊಡಿ.
ವಾರದಿಂದ ಪ್ರಶ್ನೆ
ತರಲ್ಲ ಅಂದ್ರೆ ಏನರ್ಥ ಇದು?
ನಾವು ಮಾತಾಡಿದ ಮೇಲೆ
ಉತ್ತರಕ್ಕೆ
ಅಧ್ಯಕ್ಷರೇ, ಸದನ ನಡೆಯುವಾಗ ಈ ತರ ಲಾಠಿ ಚಾರ್ಜ್ ಇಲ್ಲಲ್ಲ ಆದ್ರೆ ಗೃಹ ಸಚಿವರು ಬಂದು ಒಂದು ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ, ಯಾಕೆ ಲಾಠಿ ಚಾರ್ಜ್ ಆಯ್ತು, ಏನಂತ ಸನ್ನಿವೇಶ ಕ್ರಿಯೇಟ್ ಆಯ್ತು, ಯಾರ ತರ ಮಾಡಿದ್ರು, ಒಂದ್ ಸ್ಟೇಟ್ಮೆಂಟ್ ಮಾಡ್ಬೇಕಾಯ್ತು.
ಮಾನ್ಯ ಅಧ್ಯಕ್ಷರೇ, ಒಂದ್ ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ. ಆಯ್ತು, ಚರ್ಚೆಗೆ ಏನಾಗಿದೆ ಅಂತ ಹೇಳ್ಬೇಕಲ್ಲ. ಮೂರ್ನಾಲ್ಕು ಜನ ಶಾಸಕರನ್ನ ಆಸ್ಪತ್ರೆಗೆ ಏನು ಅಂತ ಸದನ ಕೇಳ್ಬೇಕಲ್ಲ ಅವರು.
ಆ ಸೌಜನ್ಯ ಸರ್ಕಾರಕ್ಕಿಲ್ಲಲ್ಲ, ಆ ಸೌಜನ್ಯ ಸರ್ಕಾರಕ್ಕೆ ಬೇಕಲ್ಲ.
ನೀವು ಅದೇನು ಮಾಡ್ದಲ್ಲ, ಚರ್ಚೆ ಮಾಡ್ತೀನಿ ಅಂತಂದ್ರೆ ಹೆಂಗಾಗುತ್ತೆ?
ಯಾರ್ ಬೇಕಾದ್ರೂ ಹೊಡಿಬೋದು, ಯಾರ್ ಬೇಕಾದ್ರೂ
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಎಷ್ಟು ಹಗುರವಾಗಿ ತೆಗೆದುಕೊಂಡಿದೆ ಅಂತ ಇದ್ರಲ್ಲಿ
ದೌರ್ಜನ್ಯ ಮಾಡ್ಬೋದು ಅಂದ್ರೆ
ಚರ್ಚೆಗೆ ಅವಕಾಶ
ಗೊತ್ತಾಗ್ತದೆ.
ಸರ್ಕಾರನ ಏನು?
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ
ಸರ್ಕಾರ
ಸರ್ಕಾರದ ವಿರುದ್ಧ ಯಾರು
ಸರ್ಕಾರ ಹೋರಾಟವನ್ನು
ಹೋರಾಟವನ್ನ
ಮಾತಾಡಂಗಿಲ್ಲ ಅನ್ನುವಂತ ಪರಿಸ್ಥಿತಿ
ಹಗುರವಾಗಿ ತಗೊಂಡಿದೆ.
ಸರ್ಕಾರಕ್ಕೆ ಯೋಗ್ಯತೆ ಇದೆಯಾ?
ನಿರ್ಮಾಣ ಆಗಿದೆ.
ಆ ಯೋಗ್ಯತೆಯನ್ನ ಸರ್ಕಾರ ಕಳ್ಕೊಂಡ್ಬಿಟ್ಟಿದೆ ಇವತ್ತು.
ಹಿಂದೂ
ಸರ್ಕಾರ ಯೋಗ್ಯತೆಯನ್ನ ಕಳ್ಕೊಂಡಿದೆ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷೆ,
ರಾಜ್ಯ ಸರ್ಕಾರದ ಧೋರಣೆ ಸರಿ ಇಲ್ಲ.
ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಬೇಕಾಗಿತ್ತು.
ಅರ್ಧ ಗಂಟೆಗೆ ಪರಿವರ್ತನೆ ಮಾಡಿ ಕೊಟ್ಟಿದ್ರು.
ಕೂಡಲೇ ಗೃಹ ಸಚಿವರು ಬರ್ಬೇಕು, ಕೂಡಲೇ ಗೃಹ ಸಚಿವರು ಬರ್ಬೇಕು, ಸ್ಟೇಟ್ಮೆಂಟ್ ಮಾಡ್ಬೇಕು.
ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಇದು ಸದನದ ಬಗ್ಗೆ ಅವ್ರಿಗಿರ್ತಕ್ಕಂಥ ಎಷ್ಟೊಂದು ಕಾಳಜಿ ಇದೆ ಅನ್ನೋದನ್ನ ತಾವು
ಅಲ್ಲಿವರೆಗೂ ನೀವು ದಯವಿಟ್ಟು ಅವಕಾಶ ನಾವು ಕೊಡಲ್ಲ.
ಅಲ್ಲ ಅಧ್ಯಕ್ಷೆ,
ದಯವಿಟ್ಟು
ತೀರ್ಮಾನ ಮಾಡ್ಬೇಕು.
ರಾಜ್ಯ ಸರ್ಕಾರದ ತುಂಬಾ
ಸ್ವಾಮೀಜಿಗಳನ್ನ ಅರೆಸ್ಟ್
ಸರ್ಕಾರ
ಆಗಿದೆ.
ಮಾಡ್ತಾರೆ, lathicharge ಮಾಡ್ತಾರೆ, ಸದನದ ಗಮನಕ್ಕೆ ತರಲ್ಲ ಅಂದ್ರೆ ಏನರ್ಥ?
ಸರಿ, ನಿಮ್ಗೆ ಅರ್ಧ ಗಂಟೆ ಟೈಮ್ ಕೊಡ್ತೀವಿ ಅಂದ್ರೆ ಚರ್ಚೆ ಮಾಡಕ್ ರೆಡಿ ಇಲ್ಲ.
ಮುಖ್ಯಮಂತ್ರಿಗಳು ಬರ್ಬೇಕು, ಸ್ಟೇಟ್ಮೆಂಟ್ ಮಾಡ್ಬೇಕು.
ಚರ್ಚೆಗೆ ಅವಕಾಶ ಕೊಡಿ.
ಈಗ ಆಯ್ತು,
ಅಧ್ಯಕ್ಷರೇ, ಯಾಕೆ ಸದನ ನಡೆಯುವಾಗ ಆಗಿರೋದು, ಬೇರೆ ಸಮಯದಲ್ಲಿ ಆಗಿದ್ರೆ ಪರವಾಗಿಲ್ಲ.
ಈಗ ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು.
ಅರ್ಧ ಗಂಟೆ ಚರ್ಚೆ ಮಾಡ್ರಿ, ಅದು ಏನ್ ಅವ್ರು ಕೌನ್ಸಿಲ್ ಅಲ್ಲಿ ಇದ್ದಾರೆ, ಇಲ್ಲಿಗೆ ಬಂದು ಮಾತಾಡ್ತಾರೆ.
ಸರ್ಕಾರ ಕರ್ಸಿ.
ಅದರ ಮುಂದೆ ಪ್ರೊಸೀಜರ್ ಪ್ರಕಾರ ನಾವು ಕ್ವಶನ್ ಅವರ್ ಮಾಡುವ.
ಒಂದ್ 10 ನಿಮಿಷ ಮುಂದೆ ಹಾಕಿ.
ಕೌನ್ಸಿಲ್ ಇದ್ರೆ ಕರ್ಸಿ ಸರ್, ಕೌನ್ಸಿಲ್ ಇದ್ರೆ ಕರ್ಸಿ,
ಕ್ವಶನ್ ಅವರ್ ಮಾಡಿ ಮತ್ತೆ ಮಾರ್ಕ್ಸ್
ಹಾಕಿ.
ಸರ್ಕಾರ ತಗೊಳ್ತಲ್ಲ ನಾವು.
ಸ್ಟೇಟ್ಮೆಂಟ್ ಮಾಡಿ.
10 ನಿಮಿಷ ಮುಂದೆ ಹಾಕಿ, ಬಂದು ಸ್ಟೇಟ್ಮೆಂಟ್ ಮಾಡ್ಲಿ, ನಾವು ಸಹಕಾರ ಕೊಡ್ತೀರಿ. ಸ್ಟೇಟ್ಮೆಂಟ್ ಮಾಡ್ಲಿ, ಸಹಕಾರ ಕೊಡ್ತೀರಿ.
ಈಗ ಕ್ವಶನ್ ಅವರ್ ಆದ ನಂತರ ತಗೊಳ್ಳುವ.
ಸ್ಟೇಟ್ಮೆಂಟ್ ಮಾಡಿಸಿ ನೀವು. ಸ್ಟೇಟ್ಮೆಂಟ್ ಮಾಡಿಸಿ.
ಅಧ್ಯಕ್ಷರೇ, ಸ್ಟೇಟ್ಮೆಂಟ್ ಮಾಡ್ಮೇಲೆ
ಕ್ವಶನ್ ಚರ್ಚೆ ಬೇಡವಾ ಇದರಲ್ಲಿ?
ಅಧ್ಯಕ್ಷರೇ, ಇದು ಒಂದ್ ನಿಮಿಷ, ಇದು ಚರ್ಚೆ ಮಾಡೋ ವಿಷಯ ಅಲ್ಲ.
ಆಯ್ತಪ್ಪ, ಪ್ರತಿಪಕ್ಷ ನಾಯಕ ಮಾತಾಡುದು ನಿಲ್ಲಿ. ಪ್ರತಿಪಕ್ಷ ಮಾತಾಡ್ತಾರೆ ಅಲ್ಲಿ, ಪ್ರತಿಪಕ್ಷ ಮಾತಾಡ್ತಾರೆ.
ಈಗ ಚರ್ಚೆ ಮಾಡೋದಲ್ಲ, ಮೊದಲು ಅವ್ರು ಸ್ಟೇಟ್ಮೆಂಟ್ ಮಾಡಬೇಕು. ನೀವು ಸದನ.
ಆಯ್ತು ನೋಡಿ.